ಪ್ರಕಾಶನಿಗೆ ಬಹಳ ದೊಡ್ಡ ಆಸೆ ಇದ್ದದ್ದು ಏನಂದರೆ, ನಾನು ಮೆರೆಯೋದಕ್ಕಲ್ಲ ಸರ್ ಕಾರ್ಯಕ್ರಮ, ಅದಕ್ಕೆ ಬದಲಾಗಿ ನನ್ನ ದಾರಿಯಲ್ಲಿ ನೆರವಾದವರು, ನನಗೆ ಬೆಳಕು ತೋರಿಸಿದವರು, ನನಗೆ ಸ್ಫೂರ್ತಿಯಾದವರು, ನನಗೆ ಸಹಾಯ ಮಾಡಿದವರು, ನನ್ನನ್ನು ಬೆನ್ತಟ್ಟಿದವರು, ಅವರೆಲ್ಲರೂ ನನ್ನ ನೆನಪಿಗೆ ಬರ್ತಾ ಇದ್ದಾರೆ. ನಾನು ಅವರಿಗೆ ಹೇಗಾದರೂ ಕೃತಜ್ಞತೆ ಹೇಳಬೇಕು ಅಂತ. 25 ವರ್ಷ ಇಲ್ಲಿ ತನಕ ಬಂದು ನಿಂತಿದ್ದೇನೆ ನೋಡಿ, ನಿಮ್ಮೆಲ್ಲರಿಗೂ ನಾನು ಕೃತಜ್ಞನಾಗಿದ್ದೇನೆ ಅಂತ ಹೇಳಬೇಕು. ಅದಕ್ಕಾಗಿ ಒಂದು ವೇದಿಕೆ ಬೇಕು ಅಂತ. ಅದಕ್ಕಾಗಿ ಇವತ್ತಿನ ವೇದಿಕೆ ಸಿದ್ಧವಾಗಿದೆ. ಇವತ್ತು ಬೆಳಗ್ಗೆ ಶ್ರೀಮದ್ ಸುತ್ತೂರು ಮಠದ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರು ಈ ಇಡೀ ದಿನದ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಅವರ ಸಾನ್ನಿಧ್ಯದಲ್ಲಿ ಉದ್ಘಾಟನೆ ಆಯಿತು. ಮಹಾದೇವಪ್ಪನವರು ಅದನ್ನು ಉದ್ಘಾಟನೆ ಮಾಡಿದರು. ಈಗ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮಿಗಳವರ ಸಾನ್ನಿಧ್ಯದಲ್ಲಿ, ಪೂಜ್ಯ ಶ್ರೀ ಶ್ರೀ ಮುಕ್ತಿದಾನಂದಜಿ ಮಹಾರಾಜ್ ಅವರ ಸಾನ್ನಿಧ್ಯದಲ್ಲಿ, ಸೋಮೇಶ್ವರನಾಥ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ಸಮಾರೋಪಗೊಳ್ಳುತ್ತಾ ಇದೆ. ಮೈಸೂರಿನ ಹಲವಾರು ಜನ ಗಣ್ಯರು, ವಿವಿಧ ಕ್ಷೇತ್ರಗಳ ಗಣ್ಯರು, ಕವಿಗಳು, ಕಲಾವಿದರು, ಲೇಖಕರು, ಚಿಂತಕರು ಬಹಳ ಜನ ಬೆಳಗ್ಗೆಯಿಂದ ಬಂದು ಹೋಗಿದ್ದಾರೆ. ಒಂದು ಸಂತೋಷ ಇದು. ಪೂಜ್ಯ ಮಹಾಸ್ವಾಮಿಗಳವರು, ನಾವು ಈ ಜಗತ್ತಿನಲ್ಲಿ ಇಂಥದ್ದೊಂದು ಸಾಧ್ಯವೇ ಅನ್ನಿಸುವಂಥ ವಿಸ್ಮಯ ಅವರು. ಸತ್ಯವಾಗಿಯೂ ನಾನು ಉತ್ಪ್ರೇಕ್ಷೆ ಮಾಡಿ ಹೇಳ್ತಿಲ್ಲ. ತನ್ನ ಬಾಲ್ಯಕಾಲದಿಂದಲೂ ಅಥವಾ ತಮಗೆ ಬುದ್ಧಿ ತಿಳಿದ ಕಾಲದಿಂದಲೂ ಯಾರಾದರೂ ನಾಳೆ ನೀನೇನಾಗ್ತೀಯ ಅಂದರೆ ನಾನು ಸನ್ಯಾಸಿ ಆಗ್ತೀನಿ ಅಂತ ಬೆಳೆದವರು. ತುಂಬ ಚಿಕ್ಕ ವಯಸ್ಸಿನಲ್ಲೇ ಅವ್ರಿಗೆ ದೇವ್ರನ್ನ ನೋಡಬೇಕು ಅಂತ ಆಸೆ ಬಂದ್ಬಿಟ್ಟಿತ್ತಂತೆ. ಎಲ್ಲಿ ನೋಡೋದು, ಎಲ್ಲಿ ನೋಡೋದು, ಎಲ್ಲಿ ನೋಡೋದು ಅಂತ ಯಾರ್ಯಾರನ್ನೂ ಕೇಳ್ತಿದ್ರಂತೆ. ವಿವೇಕಾನಂದರಿಗೂ ಅಂಥದ್ದೇ ಆಸೆ ಇತ್ತು. ಯಾರೋ ಹೇಳಿದ್ರಂತೆ, ಬೆಳಿಗ್ಗೆ ಸೂರ್ಯ ಹುಟ್ಟುತ್ತಾನಲ್ಲೋ, ದಿಟ್ಟಿಸಿ ಸೂರ್ಯನ ನೋಡು, ಒಂದು ಅರ್ಧ ಗಂಟೆ ಕಾಣಿಸ್ತಾನೆ ದೇವರು ಅಂತ ಹೇಳ್ಬಿಟ್ಟು ಹೊರಟೋಗ್ಬಿಟ್ರು. ತುಂಬ ಮುಗ್ಧವಾದ ಹುಡುಗ ಸೂರ್ಯನನ್ನು ದಿಟ್ಟಿಸಿ ನೋಡಿ ಇನ್ನೊಂದು ಸ್ವಲ್ಪ ಹೊತ್ತಿದ್ದಿದ್ರೆ ಇಡೀ ಜನ್ಮ ಅಂಧರಾಗಬೇಕಾಗಿತ್ತು ಅವರು. ಆದರೆ ಯಾಕೋ ಕಣ್ಣು ಹುರಿ ಬಂತು, ಕಣ್ಣು ಮುಚ್ಕೊಂಡ್ರು. ಆದರೆ ಹಲವಾರು ದಿನ ಕಣ್ಣು ಏನೂ ಕಾಣಿಸ್ತಿರ್ಲಿಲ್ಲ. ಯಾರೋ ಪುಣ್ಯಾತ್ಮರು ಒಂಚೂರು ಔಷಧಿ ಕೊಟ್ಟರು, ಆ ಔಷಧಿ ಕೆಲಸ ಮಾಡ್ತು. ಹಾಗಾಗಿ ಅವ್ರಿಗೆ ಮತ್ತೆ ದೃಷ್ಟಿ ಬಂತು. ಅವರು ಪೂಜ್ಯ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು. ನಾನು ಈ ಕಥೆನ ಭಾಳ ಸಲ ಹೇಳಿದ್ದೀನಿ, ಸುಮ್ಮನೆ ಹೇಳ್ಬಿಡ್ತೀನಿ. ಅವರು SSLC pass ಮಾಡಿದಾಗ ಹಳ್ಳಿ ಸ್ಕೂಲ್ನಲ್ಲಿ ಓದಿ, ಆ ಕಾಲದಲ್ಲೇ 92, 94 ಎಷ್ಟು ನಂಬರ್ ತೊಗೊಂಡಿದ್ರು. ಅವಾಗೆಲ್ಲ 92, 94 ಅಂತ ಹಳ್ಳಿ ಹುಡುಗರು ಕನಸು ಕೂಡ ಕಾಣಿಸ್ತಿರ್ಲಿಲ್ಲ. ಆ ಕಾಲದಲ್ಲಿ ಅವ್ರು ಅಷ್ಟು ನಂಬರ್ ತೊಗೊಂಡ್ರು. ಯಾರೋ ಹೇಳಿದರು, ಆದಿಚುಂಚನಗಿರಿ ಮಠಕ್ಕೆ ಹೋಗು, ಅಲ್ಲಿ ಸ್ವಾಮಿಗಳು ನಿನ್ನನ್ನು ಓದಿಸ್ತಾರೆ ಅಂತ ಯಾರೋ ಹೇಳಿದರು ಆ ಹುಡುಗನಿಗೆ.
ಅವರ ಮಾರ್ಕ್ಸ್ ಕಾರ್ಡ್ ಇಟ್ಕೊಂಡು ಬಂದು ಸ್ವಾಮೀಜಿಗೆ ಕೊಟ್ಟರು. ನೋಡಿ, ನನಗೆ ತುಂಬ ಅನಾನುಕೂಲ ಇದೆ, ದಯವಿಟ್ಟು ನೀವೇ ಓದಿಸಿ ನನ್ನನ್ನು, ನಿಮ್ಮ ಕಾಲೇಜಲ್ಲಿ ನನಗೆ ಸೀಟ್ ಕೊಡಿ, ನಾನು PUC ಓದಬೇಕು ಅಂತ. ಬಾಲಗಂಗಾಧರ ಸ್ವಾಮೀಜಿಯವರು ಮಾರ್ಕ್ಶೀಟ್ ನೋಡಿದ್ರು. 94% ಮುಗ್ಧ ಹುಡುಗ ಎದುರಿಗೆ ನಿಂತಿದ್ದಾನೆ. ಅದನ್ನು ತೆಗೆದು ವಾಪಸ್ ಕೊಟ್ಟರು. ತಗೊಂಡೋಗ್, ಸ್ಕೂಲಲ್ಲಿ ಜಾಗ ಇಲ್ಲ ನಿನಗೆ, ಹೋಗ್ ಅಂದರು. ಹುಡುಗ ಅಳೋಕೆ ಶುರು ಮಾಡಿಬಿಟ್ಟ. ಸ್ಕೂಲಲ್ಲಿ ಜಾಗ ಇಲ್ಲ ಅಂದರೆ ಎಲ್ಲೋಗ್ಲಿ ನಾನು? ಆಮೇಲೆ ಸ್ವಾಮೀಜಿ ಹೇಳಿದ್ರು, ನೀನು ಅಳ್ತೀಯ ಕಣೋ, ನಾನು ಯಾರ ಮುಂದೆ ಅಳ್ಳಪ್ಪ, ನಿನಗೆ ಪಾಠ ಮಾಡುವಂಥ ಮೇಷ್ಟ್ರು ನಮ್ಮ ಸ್ಕೂಲಲ್ಲೇ ಇಲ್ಲ ಕಣೋ, ನಮ್ಮ ಯಾವ ಸ್ಕೂಲಲ್ಲೂ ನಿನಗೆ ಪಾಠ ಮಾಡುವಂಥ ಇಷ್ಟಿಷ್ಟು ನಂಬರ್ ತೆಗೆದಿದೆಯಲ್ಲ ಮಗು, ನಿನಗೆ ಪಾಠ ಮಾಡುವಂಥ ಮೇಷ್ಟ್ರು ನಮ್ಮ ಸ್ಕೂಲಲ್ಲಿಲ್ಲ, ಅದರಿಂದ ನಿನಗೆ ಬೇರೆ ಯಾವುದಾದ್ರೂ ರೀತಿ ಸಹಾಯ ಮಾಡ್ಬೋದು, ನೀನು ತುಮಕೂರಿಗೆ ಹೋಗು, ಅಲ್ಲಿ ಹೋದು ಅಂತ ಕಳಿಸಿದ್ರು. ಸೀಟಿಲ್ಲ ಹೋಗು ಅಂತ ಕಳಿಸಿದ್ರು. ಇದು ಯಾವ ಕಾರ್ಯಕಾರಣ ಸಂಬಂಧವೋ ಏನೋ ಗೊತ್ತಿಲ್ಲ. ಅದಾದ 3-4 ದಶಕಗಳ ನಂತರ ಆ ಮಹಾಸ್ವಾಮೀಜಿಯವರು ತಮ್ಮ ಸೀಟನ್ನೇ ಅವ್ರಿಗೆ ಬಿಟ್ಟುಕೊಟ್ರು. ಅವ್ರ ಸೀಟನ್ನೇ ಅವರ ಸೀಟಿಗೆ ಅವರನ್ನು ಕೂರಿಸಿ ಅವರು ನಿಷ್ಕ್ರಮಿಸಿದರು. ಪೂಜ್ಯ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು. ಕೆಲವು ವರ್ಷಗಳ ಹಿಂದೆ ಪೇಜಾವರ ಮಠದ ಶ್ರೀಗಳು ವಿಶ್ವೇಶತೀರ್ಥ ಸ್ವಾಮೀಜಿಯವರು ಒಂದು ಮಾತು ಹೇಳಿದರು. ನಮ್ಮ ಕರ್ನಾಟಕದ ಅಥವಾ ಭಾರತ ದೇಶದ ಇಡೀ ಸಂತಗಣಕ್ಕೆ ಆದಿಚುಂಚನಗಿರಿಯ ಬಾಲಗಂಗಾಧರನಾಥ ಶ್ರೀಗಳವರು ನಾಯಕಮಣಿಯಾಗಿದ್ದರು. ಅವರ ನಂತರ ಬಂದ ನಿರ್ಮಲಾನಂದನಾಥ ಶ್ರೀಗಳು ಯಾವ ಮಟ್ಟದ ಜ್ಞಾನಿಗಳು, ಯಾವ ಮಟ್ಟದ ಸಾಧಕರು ಅಂದರೆ, ನಮ್ಮ ಯತಿ ಸಂಕುಲದಲ್ಲಿ ಯಾವುದಾದರೂ ಧರ್ಮ ಜಿಜ್ಞಾಸೆ, ಆಧ್ಯಾತ್ಮಿಕ ಜಿಜ್ಞಾಸೆ ಆದಾಗ ನಮಗೆ ಯಾವುದೋ ಉತ್ತರ ತೋಚದೇ ಇದ್ದರೆ ನಾವೆಲ್ಲರೂ ಯೋಚನೆ ಮಾಡೋದು ನಿರ್ಮಲಾನಂದನಾಥ ಸ್ವಾಮಿಗಳನ್ನ ಒಂದು ಮಾತು ಕೇಳಬೇಕು ಅಂತ. ಹಾಗೆ ಯೋಚನೆ ಮಾಡ್ತಿದ್ದೀವಿ ಅಂತಂದ್ರು. ಇಸ್ರೋದವರು ಉಪಗ್ರಹ ಉಡಾವಣೆ ಮಾಡೋದಿದ್ರೆ ಪೂಜ್ಯ ಸ್ವಾಮಿಗಳನ್ನು ಆಹ್ವಾನಿಸ್ತಾರೆ. ಯಾಕಂದರೆ ಅವರು ಸ್ವಭಾವತಃ ಮತ್ತು ಓದಿನಲ್ಲಿ, ಜ್ಞಾನದಲ್ಲಿ ವಿಜ್ಞಾನಿಗಳು ಮತ್ತು ತಂತ್ರಜ್ಞಾನಿಗಳು. ಇವರ ಸಮಕ್ಷಮದಲ್ಲಿ, ಇವರ ಸಾಕ್ಷಾತ್ ಎದುರುಗಡೆ ನಮ್ಮ ಉಪಗ್ರಹಗಳು ಉಡಾವಣೆ ಆಗ್ತವೆ. ಅಂಥ ನೀವು ಯಾವ ಜಗತ್ತಿನ ಯಾವುದೇ ಧರ್ಮಗ್ರಂಥ, ಅದು ಗೀತೆ ಇರಬಹುದು, ಉಪನಿಷತ್ತುಗಳಿರ್ಬೋದು, ಕುರಾನ್ ಇರ್ಬೋದು, ಬೈಬಲ್ ಇರಬಹುದು, ಯಾವುದಾದರೂ ಧರ್ಮಗ್ರಂಥದ ಬಗ್ಗೆ ಪೂಜ್ಯ ಮಹಾಸ್ವಾಮಿಗಳವ್ರ ಹತ್ರ ನೀವು ಗಂಟೆಗಟ್ಟಲೆ ಮಾತಾಡೋದಕ್ಕೆ ಅಥವಾ ಅವರಿಂದ ಕೇಳೋದಕ್ಕೆ ಅವ್ರ ಹತ್ರ ಬೇಕಾದಷ್ಟು ಸಾಮಗ್ರಿ ಇದೆ. ಅಂಥದ್ದೊಂದು ದೊಡ್ಡ ಜ್ಞಾನ ಭಂಡಾರ.
ಅಂಥ ಮಹಾತ್ಮರು ಈ ದಿನದ ಕಾರ್ಯಕ್ರಮಕ್ಕೆ ಅವರೇ ಸಮಾರೋಪ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಆಕಾಂಕ್ಷೆಯಾಗಿತ್ತು. ನಮ್ಮ ಪುಣ್ಯ, ಅವರು ಒಪ್ಪಿಕೊಂಡು ಈ ದಿನ ದಯಮಾಡಿಸಿದ್ದಾರೆ. ನಮ್ಮೆಲ್ಲರ ಆಸೆ ಈಡೇರಿದೆ ಅಂತ ಅನ್ಕೋತೀವಿ. ಪೂಜ್ಯ ಮಹಾಸ್ವಾಮಿಗಳವರು ಇಲ್ಲಿಗೆ ಬಂದಿದ್ದಾರೆ. ಶ್ರೀರಾಮಕೃಷ್ಣ ಆಶ್ರಮ ಸಾಧಕರನ್ನ, ಅಧ್ಯಾತ್ಮ ಪಿಪಾಸುಗಳನ್ನ, ಅಧ್ಯಾತ್ಮ ಸಾಧಕರನ್ನು ಮಾತ್ರ ತಯಾರು ಮಾಡ್ತಾ ಇಲ್ಲ. ಒಂದು ಜ್ಞಾನಧಾರೆಯ ಬಹಳ ದೊಡ್ಡ ವಿದ್ವನ್ಮಣಿಗಳನ್ನು ತಯಾರು ಮಾಡ್ತಾ ಇದೆ, ಬಹಳ ದೊಡ್ಡ ವಿದ್ವತ್ತನ್ನು ತಯಾರು ಮಾಡ್ತಾ ಇದೆ. ಸಾಧಕರಲ್ಲದೆ ಬಹಳ ದೊಡ್ಡ ವಿದ್ವತ್ ಪುರುಷರು ಶ್ರೀ ಶ್ರೀ ಮುಕ್ತಿದಾನಂದಜಿ ಮಹಾರಾಜ್ ಅವರು. ಅಗಾಧವಾದ ಕರ್ತೃತ್ವ ಶಕ್ತಿಯುಳ್ಳವರು, ಬೆಟ್ಟದಷ್ಟು ತಾಳ್ಮೆ ಇರುವವರು, ಸಹನೆ ಇರುವವರು. ಪೂಜ್ಯ ಸ್ವಾಮೀಜಿಯವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ನಮಗೆ ಸಂತೋಷ ಆಗಿದೆ. ಭಾಷಣ ತುಂಬ ಉದ್ದಾಗ್ತಾ ಇದೆ ಅಂತ ನನಗೆ ಗೊತ್ತಿದೆ, ಆದರೆ ನಾನು ಇನ್ನೊಂದು ಎರಡು ಮೂರು ಮಾತು ನಾನು ಹೇಳಲೇಬೇಕು. ತುಂಬ ಸಂತೋಷ ಆಗಿರೋದು ಈ ಹೆಣ್ಮಗಳು AC ಪ್ರೀತಿಯವರನ್ನ ಈ ಸಭಾಂಗಣದಲ್ಲಿ ಕೂರಿಸಿ ನಮಗೆ ಸಂತೋಷ ಆಗ್ತಿದೆ. ಇನ್ನು ಸ್ವಲ್ಪ ದಿವಸ ಹೋದರೂ ನಾನು ಮೇಡಮ್ ಅಂತಾನೆ ನಿಂತ್ಕೋಬೇಕು ಅವರ ಎದುರಿಗೆ. She is an IAS officer. ನಾವು ನಮಗೆ IAS officer ಅಂದರೆ ಎದುರಿಗೆ ಅವ್ರಿಗೆ ಎಷ್ಟು ಸಂಬಳ, ಸವಲತ್ತು, ಸಾರಿಗೆ, ಏನೇನು ಅನುಕೂಲ ಇವೆಲ್ಲ ಕಾಣಿಸ್ತವೆ ಹೊರತು ಅದರ ಹಿಂದಿನ ತಪಸ್ಸು ನಾವ್ಯಾರು ಯೋಚನೆ ಮಾಡೋದಿಲ್ಲ. ಈ ತಪಃ ಅಂದರೆ ಕಾಯೋದು ಅಂತ ಅದರ ಅರ್ಥ, ಕುದಿಯೋದು, ಕಾಯೋದು. ಆ ಕಾಯುವುದು, ಕುದಿಯೋದು ನಮಗೆ ಅರ್ಥ ಆಗೋದಿಲ್ಲ. ಒಂದು ಬಹಳ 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 ಸಾಧಾರಣವಾದ ಹಿನ್ನೆಲೆ. ಚನ್ನಬಸಪ್ಪನವರು ಇಲ್ಲಿದ್ದಾರೆ, ಅವರ ತಂದೆಯವರು ಇದ್ದಾರಾ? ಚನ್ನಬಸಪ್ಪನವರು ದಯವಿಟ್ಟು ನಿಂತ್ಕೋಬೇಕು. ಚನ್ನಬಸಪ್ಪನವರು ಅವ್ರ ತಂದೆಯವರು KR ನಗರ ತಾಲೂಕು ಅಂಕನಹಳ್ಳಿಯವರು. ಈಗ ಸಾಲಿಗ್ರಾಮ ತಾಲೂಕು ಹೋಯ್ತೋ ಏನೋದು, ಸಾಲಿಗ್ರಾಮ ತಾಲೂಕೀಗ ಆ ಊರಿನವರು. ಆ ಊರಿನ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಓದಿದ ಹೆಣ್ಮಗಳು ಈಕೆ. ಮತ್ತೆ ಸರ್ಕಾರಿ ಹೈಸ್ಕೂಲ್ನಲ್ಲಿ ಓದಿದವರು. ನಮ್ಗೆಲ್ರಿಗೂ ಪ್ರೀತಿ ಯಾಕೆ ವಿಸ್ಮಯ ಅಂದರೆ, ನಾವು ಅಲ್ಲೇ ಓದ್ದವರು, ನಮ್ಗೆ ಯಾರಿಗೂ ಆಗದೆ ಇದ್ದದ್ದು ಆ ತಾಯಿಗಾಗಿದೆ ಅಂತ, ನಮ್ಮ ಕೈಲಿ ಆಗದ್ದನ್ನು ಅವ್ರು ಮಾಡಿದ್ದಾರೆ ಅಂತ. ಈ ಬೆಟ್ಟದ ಮೇಲೆ ನಿಂತವನ್ನ ಕೆಳಗೆ ನಿಂತ್ಕೊಂಡು ಅವ್ರು ನೋಡ್ತಿದ್ದೇವೆ, ನೋಡ್ತಾರಲ್ಲ, ಹಂಗೆ ನಾವು ಆಕೆ ನೋಡ್ತಿದ್ದೀವಿ. ಈ ಕೆಳಗೆ ನಿಂತವ್ರು ಯಾರು ಅಂದರೆ ಹತ್ತಕ್ಕಾಗಲ್ಲ ಅಂತ ಅನ್ಕೊಂಡವ್ರು, ಮೇಲೆ ನಿಂತಿರೋರು ಹತ್ತಿರೋರು. ಈ ಪುಟ್ಟ ವಯಸ್ಸಿಗೆ 26 ವರ್ಷ ಅವ್ರಿಗೆ, ಈ ಪುಟ್ಟ ವಯಸ್ಸಿಗೆ ಇಡೀ ಭಾರತ ದೇಶದ ಬಹಳ ಪ್ರತಿಭಾವಂತ ವಿದ್ಯಾರ್ಥಿಗಳು ತೆಗೆದುಕೊಳ್ಳೋ ಪರೀಕ್ಷೆ ಅದು. ತುಂಬ ಜನ, ಸಾವಿರಾರು ಜನ, ಲಕ್ಷಾಂತರ ಜನ ಪರೀಕ್ಷೆ ಬರೀತಾರೆ, ಸಾವಿರಾರು ಜನ ತುಂಬ ಸಾಧನೆ ಮಾಡ್ತಾರೆ. ಅವ್ರ ನಡುವೆ 263ನೇ ರ್ಯಾಂಕ್ ತಗೊಳ್ಳೋದು ಸಾಧಾರಣವಾದ ವಿಷಯ ಅಲ್ಲ. ಅವರಿದ್ದಾರೆ ಇಲ್ಲಿ. ಮಣಿಕಾಂತ್ ಕದ್ರಿ ವಿಶ್ವವಿಖ್ಯಾತ ಸ್ಯಾಕ್ಸೋಫೋನ್ ವಾದಕ, ನಿಮಗೆ ಗೊತ್ತಾ? ಕದ್ರಿ ಗೋಪಾಲ್ನಾಥ್ ಅವರ ಸುಪುತ್ರರು. ಈಗ ಭಾರತೀಯ ಚಿತ್ರರಂಗದ ಒಬ್ಬ ಗಮನಾರ್ಹ ಗಣ್ಯ ಸಂಗೀತ ನಿರ್ದೇಶಕರು ಅವರಿಲ್ಲಿದ್ದಾರೆ. ಅರುಣ್ ಯೋಗಿರಾಜ್ ಇದ್ದಾರೆ. ಅವ್ರನ್ನ ಪರಿಚಯ ಮಾಡೋಕೆ ನಾನು ಹೊರಟುಬಿಟ್ರೆ ನನ್ನ ಮಾತುಗಳು ಸಾಕಾಗಲ್ಲ, ನನಗೆ ಜಾಸ್ತಿ ಗೊತ್ತು ಬಿಡಪ್ಪ ನೀನು ಅಂತಂತೀರ ನೀವು. ಅರುಣ್ ಯೋಗಿರಾಜ್ ಇದ್ದಾರೆ. ಮೈಸೂರು ಅನ್ನೋದನ್ನು ಅಂಗೈಲಿಟ್ಟು ಹೇಳಬಹುದಾದಂಥ ಸನ್ಮಾನ್ಯ ಡಿ ಮಾದೇಗೌಡರಿದ್ದಾರೆ. ಮಂಡ್ಯದಲ್ಲಿ ಕರ್ನಾಟಕ ಸಂಘ ಅನ್ನುವಂಥ ಒಂದು ಅದ್ಭುತವಾದ ಸಂಸ್ಥೆಯನ್ನು ಕಟ್ಟಿದಂಥ ನಮ್ಮ ಜಯಪ್ರಕಾಶ್ ಗೌಡರಿದ್ದಾರೆ. ನಮ್ಮೆಲ್ಲರ ಆತ್ಮೀಯರು, ನಮ್ಮ ಸಹಪಾಠಿ, ಕರ್ನಾಟಕ ವಿಧಾನ ಪರಿಷತ್ತಿನ ಉಪಸಭಾಪತಿಗಳಾಗಿ ಕೆಲಸ ಮಾಡಿದವರು, ತುಂಬ ಜನಪ್ರಿಯರಾಗಿದ್ದವರು, ಅಧ್ಯಾಪಕ ಸ್ನೇಹಿಯಾಗಿದ್ದವರು ಸನ್ಮಾನ್ಯ ಶ್ರೀ ಮರಿತಿಬ್ಬೇಗೌಡರಿದ್ದಾರೆ. ನನ್ನ ಪುಣ್ಯ, ನನ್ನ ವಿದ್ಯಾರ್ಥಿ, ಮೈಸೂರು ನಗರದ ಪ್ರಥಮ ಪ್ರಜೆಯಾಗಿದ್ದವರು, ಮೇಯರ್ ಆಗಿದ್ದವರು, ಈಗ ಕರ್ನಾಟಕ ಎಕ್ಸಿಬಿಷನ್ ಅಥಾರಿಟಿಯ ಚೇರ್ಮನ್ ಆಗಿರೋರು ಶ್ರೀ ಅಯೂಬ್ ಖಾನ್ ಇಲ್ಲಿದ್ದಾರೆ. ಬಾಲರಾಜು ಇದ್ದಾರೆ. ನಮಗೆಲ್ಲರಿಗೂ ಮಾರ್ಗದರ್ಶನ ಮಾಡ್ತಾ ಇರುವಂಥ ಶ್ರೀ KC Shivappa ಅವರಿದ್ದಾರೆ. ಇದೊಂದು ಸಮಾರಂಭ ಹೀಗೆ ನಡೆದಿದೆ ಅಂತಂದರೆ ಇಲ್ಲಿರುವ ಎಲ್ರಿಗೂ ಇರುವ ಭಯ ಶಿವಪ್ಪನವ್ರಿಗೆ ಬೇಜಾರಾಗಬಾರ್ದು ಅಂತ. ಶಿವಪ್ಪನವರು ಅಂದರೆ he is known for perfection. ಯಾವುದಾದ್ರೂ ಆದರೆ ಅದು ಪರಿಪೂರ್ಣವಾಗಿ ಆಗಬೇಕು, ಅಚ್ಚುಕಟ್ಟಾಗಬೇಕು, ಅದಕ್ಕೊಂದು ಅಭಿರುಚಿ ಇರಬೇಕು ಅಂತ ಯಾವಾಗಲೂ ಯೋಚನೆ ಮಾಡೋರು. ಮುದ್ದುರಾಮನ ಮನಸ್ಸು ಅನ್ನುವಂಥ ಸಾವಿರಾರು 36,000 ಚೌಪತಿಗಳನ್ನು ಬರೆದಿರೋರು. ಅವರು ನಮಗೆ ಸ್ಫೂರ್ತಿಯಾಗಿದ್ದಾರೆ. ನಮ್ಮೆಲ್ಲರ ಕ್ರಿಯಾಶಕ್ತಿ ಶ್ರೀ KC Shivappa ಅವರು. ಇವರೆಲ್ಲರೂ ಇದ್ದು ಈ ಕಾರ್ಯಕ್ರಮವನ್ನು ಆಗ ಮಾಡಿದ್ದಾರೆ. ಇದೆಲ್ಲವನ್ನು ಮಾಡಿಸಿದಂಥ ಪ್ರಕಾಶ ಏನೂ ಗೊತ್ತಿಲ್ಲದೆ ಇರೋ ನಂಗೆ ಇಲ್ಲಿ ಕೂತವ್ನೆ. ನಮಗೇನು ಗೊತ್ತಾಗಲ್ಲ. ನಾನು ಅದಕ್ಕೆ ಬೆಳಗ್ಗೆ ಈ ಮಾತನ್ನು ಹೇಳಿದೆ, ಇವನ್ ಜ್ಞಾನಿನೋ ದಡ್ಡನೋ ಗೊತ್ತಾಗಲ್ಲ. ಕಲಾವಿದರೆಲ್ಲ ಹಾಗೆ, ಇವನ್ ಮಹಾ ಚಾಲಾಕಿನೋ ಅಥವಾ ಬಹಳ ಮುಗ್ಧನೋ ಗೊತ್ತಾಗಲ್ಲ, ಇವನು ತುಂಬ ತಿಳುವಳಿಕೆ ಇದೆಯೋ ಅಥವಾ ಏನೂ ಗೊತ್ತಾಗಲ್ಲೋ ಗೊತ್ತಾಗಲ್ಲ. ಕಲಾವಿದರು ಹಾಗೆ ಇರ್ತಾರೆ, ಯಾವುದೋ ಗೊತ್ತಾಗತ್ತೆ, ಇನ್ಯಾವುದೋ ಗೊತ್ತಾಗಲ್ಲ. ಇವನು ಬಹಳ ವ್ಯವಹಾರ ನಿಪುಣ ಇರ್ಬೋದು ಅಂತ ಅನ್ಸುತ್ತೆ, ಒಂದೊಂದ್ಸಲ ಇವನಿಗೇನು ಗೊತ್ತಾಗಲ್ಲ ಅಂತ ಅನ್ಸುತ್ತೆ. ತಮಾಷೆ ಹೇಳ್ತೀನಿ, ಅವನು ಶ್ರೀಮಂತನೋ ಬಡವನೋ ಅಂತಲೂ ಗೊತ್ತಿಲ್ಲ ನಮಗೆ. ಕೋಟಿ ರೂಪಾಯಿ ವ್ಯಾಪಾರ ಮಾಡ್ತಿರ್ತಾನೆ, 500 ರೂಪಾಯಿಗೆ ಎಲ್ಲ ಜೋಬ್ನೂ ಹುಡುಕ್ತಾನೆ.
ನಮ್ಮ ಕಡೆ ಹೇಳ್ತಾರೆ ಗಟ್ಟದ ವ್ಯಾಪಾರ ಉಪ್ಪಿಗೆ ಬರ ಅಂತ. ದೊಡ್ಡ ವ್ಯಾಪಾರ ಮಾಡ್ತಿರ್ತಾರೆ, ಮನೇಲಿ ಉಪ್ಪು ತಗೊಂಡಿರಲ್ಲ. ಆ ಥರ ಪ್ರಕಾಶ್ ಇವರೆಲ್ಲರೂ ಇದ್ದಾರೆ, ನೀವಿದ್ದೀರಿ. ನೀವೆಲ್ಲ ಇರೋದ್ರಿಂದ ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಬೆಳಗ್ಗೆ ನಮ್ಮೆಲ್ಲರ ಪುಸ್ತಕಗಳನ್ನು ಬಿಡುಗಡೆ ಮಾಡಿದರು. ಪೂಜ್ಯ ಮಹಾಸ್ವಾಮಿಗಳವರು ಬರ್ತಾರೆ, ಆದ್ದರಿಂದ ನಾನು ಸಂಜೆ ಬಂದು ಹೋಗ್ತೀನಿ ಅಂತಂದರು, ಬಂದಿದ್ದಾರೆ. ಹಲವಾರು ಜನ ನಾನು ಹೆಸರಿಸಬೇಕಾದ, ಗೌರವದಿಂದ ಹೇಳಬೇಕಾದ ಹೆಸರುಗಳು ಇಲ್ಲಿದ್ದೀರಿ. ನಿಮ್ಮೆಲ್ಲರನ್ನೂ ಸ್ವಾಗತಿಸಿ ಉದ್ದಕ್ಕೆ ಮಾತಾಡಿದ್ದೀನಿ. ಉದ್ದಕ್ಕೆ ಮಾತಾಡೋರು ಎಷ್ಟೆಷ್ಟೋ ಜನ ಇಲ್ಲಿ ತನಕ ಕ್ಷಮಿಸಿದಿರಿ, ನಾನೊಬ್ಬ ಹೆಚ್ಚಾಯ್ತೀನ, ನನ್ನನ್ನು ಕ್ಷಮಿಸಿ. ನಮಸ್ಕಾರ.